ಪಾಕ್ ನಂಟು ಹೊಂದಿದ್ದ ಇಬ್ಬರು ಉಗ್ರರು ಅಂದರ್, 15 ಕೋಟಿ ಮೌಲ್ಯದ ಹೆರಾಯಿನ್ ವಶ, ಜಮ್ಮು ಕಾಶ್ಮೀರ ಪೊಲೀಸರ ಕಾರ್ಯಾಚರಣೆ. ಡೆಲ್ಲಿಯಲ್ಲಿ ರಾಘ ಭೇಟಿಯಾದ ಸಿಎಂ, ಸಂಪುಟ ಪುನರ್ರಚನೆ ಬಗ್ಗೆ ಮಹತ್ವದ ಚರ್ಚೆ, ಮತ್ತೆ ಸಭೆ ಕರೆಯುತ್ತೇವೆಂದು ಅಭಯ. ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೋಲು, ಫಲಿತಾಂಶ ರಾಜ್ಯದ ಮೇಲೆ ಪರಿಣಾಮ ಬೀರಲ್ಲ, ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಬಿಹಾರ ಫಲಿತಾಂಶದ ಬಗ್ಗೆ ರಾಜಣ್ಣ ಬೇಸರ, ಲೋಕಸಭೆ ಎಲೆಕ್ಷನ್ನಲ್ಲಿ ಮಹಿಳೆಯರು ಮತ ಹಾಕಿಲ್ಲ, ಉಚಿತ ಗ್ಯಾರಂಟಿ ಪಡೆದು ಕಾಂಗ್ರೆಸ್ಗೆ ಮತ ಹಾಕಿಲ್ಲ ಎಂದ ರಾಜಣ್ಣ. ಮಹಿಳೆಯರಿಗೆ ಹಣ ಹಾಕಿ ಚುನಾವಣೆ ಗೆದ್ದಿದ್ದಾರೆ, ಮೋದಿ ನಿತೀಶ್ ವಿರುದ್ಧ ಅಖಿಲೇಶ್ ಯಾದವ್ ವಾಗ್ದಾಳಿ, ಬೆಂಗಳೂರಿನಲ್ಲಿ ಯುಪಿ ಮಾಜಿ ಸಿಎಂ ಹೇಳಿಕೆ.